वेस्टन टाप मत मिडी आर जिमिचू फैब्रिकली आर्टिकल बंद विन यूनिक पैटर्न जो आर्टिकल बे आर्टिकल ट्रेडल नड़ीत कॉन्सेप्ट जो यूनिक पैटर्न यूनिक आर्टिकल प्योर बेसिस मेले फैब्रिक मे प्योर फैब्रिक बटे बटे सवि मूर् सवि से सेलोटे ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಬರ್ತಾ ಇದೆ ವೆಸ್ಟರ್ನ್ ಲುಕ್ಕಿಂಗಲ್ಲಿ ಕಾನ್ಸೆಪ್ಟ್ ನಾನು ಕೊಡ್ತಾ ಇದ್ದೀನಿ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ ವೆರೈಟಿ ಇದಾವೆ ಹದಿನಾರು ಲಕ್ಷ ಪ್ಲಸ್ ಜನ ನಮಗೆ ಫಾಲೋ ಅಪ್ ಮಾಡ್ತಾರೆ ಯಾಕೆ ಮಾಡ್ತಾರೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ ಅದು ಆ ಥರ ಟ್ರೆಡಿಷ್ನಲ್ ಐಟಮ್ಗಳು ಇವಾಗ ಟ್ರೆಂಡಲ್ಲಿ ನಡೀತೆ ಯಾಕೆ ಮದುವೆ ಸೀಸನ್ಗಳು ಬರ್ತಾ ಇದೆ ಆ ಥರ ಲಾಂಗ್ ಟಾಪ್ಸ್ ಮತ್ತು ಮಿಡೀಸಲ್ಲಿ ಚಿಕನ್ ಚಿಕನ್ಕಾರಿ ವರ್ಕಲ್ಲಿ ಮುಂಚೆ ಚಿಕನ್ಕಾರಿ ಅಲ್ಲಿ ಪ್ಯಾಂಟ್ ಬರ್ತಾ ಇದ್ದು ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾ ಸಿಲಿಯಾ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ ಸಮರ್ ಸೀಸನಲ್ಲಿ ಟಾಪ್ಸ್ ಎಲ್ಲ ಆ ರೇಂಜಲ್ಲಿ ಆ ಕ್ವಾಲಿಟಿಯಲ್ಲಿ ಎಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ ಏನು ಐಟಮ್ಗಳು ಪರ್ಚೇಸ್ ಆಗಿದೆ ಅದು ಎಲ್ಲ ಡಿಟೇಲ್ ಇದಾವೆ ಬಟ್ ಇವಾಗ ವಿಂಟರ್ ಸೀಸನ್ ಬರ್ತಾ ಇದೆ ವಿಂಟರ್ ಸೀಸನಲ್ಲಿ ಲಾಂಗ್ ಮಿಡೀಸ್ ಮತ್ತು ಲಾಂಗ್ ಟಾಪ್ಸ್ ವೆಸ್ಟರ್ನ್ ಔಟ್ಫಿಟಲ್ಲಿ ಏನು ಟ್ರೆಂಡ್ ಬರುತ್ತೆ ಏನು ಆರ್ಟಿಕಲ್ಗಳು ಹೊಸ ಹೊಸ ಬರುತ್ತೆ ಅದು ಎಲ್ಲ ನೋಡಬೇಕಾಗಿದೆ ಅಜೀಜ್ ಜೋನ್ ಫಾಲೋ ಮಾಡಬೇಕು ಯಾಕೆ ಅಜಿತ್ ಜೋನಲ್ಲಿ ಒಂದೇ ಒಂದು ಕಂಪ್ನಿ ಇರೋದು ಟ್ರೆಂಡೇಬಲ್ ಕಂಪ್ನಿ ನಿಮಗೆ ಟೈಮ್ ಜೊತೆಗೆ ಏನೇನು ವೆರೈಟಿ ಹೊಸ ಬರುತ್ತೆ ಅದು ಎಲ್ಲ ಓನ್ಲಿ ಫಾರ್ ನಿಮಗೆ ಅಜಿತ್ ಜೋನಲ್ಲಿ ಸಿಗುತ್ತೆ ಯಾಕೆ ಅದೇ ಪ್ರಾಡಕ್ಟ್ ನೀವು ಇವಾಗೇ ನೋಡ್ತಾ ಇದ್ದೀರಾ ಒಂದು ವಾರ ಎರಡು ವಾರ ಆದಮೇಲೆ ನಿಮಗೆ ಬ್ಯಾಂಗ್ಳೂರು ಮಾರ್ಕೆಟಲ್ಲಿ ಸಿಗೋ ಐಟಮ್ ನಿಮಗೆ ಒಂದು ತಿಂಗಳು ಇಲ್ಲ ಒಂದು ವಾರ ಇಲ್ಲ ಓನ್ಲಿ ಫೋರ್ ಟೂ ಡೇಸ್ ಟೂ ವೀಕ್ಸ್ ಟೂ ತ್ರೀ ವೀಕ್ಸಲ್ಲಿ ನಿಮಗೆ ಮುಂಚೆ ಬೇಕಾಗಿದೆ ಅದು ಹೋಲ್ಸೇಲ್ ಕಂಪ್ನಿಯಲ್ಲಿ ಅದು ಅಜೀಜೋನ್ ಬರಬೇಕು ಯಾಕೆ ಆ ಥರ ಟ್ರೆಡಿಷ್ನಲ್ ಐಟಮ್ಗಳು ಇವಾಗ ಟ್ರೆಂಡಲ್ಲಿ ನಡೀತೆ ಯಾಕೆ ಮದುವೆ ಸೀಸನ್ಗಳು ಬರ್ತಾಯಿದೆ ಆ ಥರ ಲಾಂಗ್ ಟಾಪ್ಸ್ ಮತ್ತು ಮಿಡೀಸಲ್ಲಿ ನಿಮಗೆ ಲಖನ್ ಲಖನವಿ ಚಿಕ್ಕನ್ಕಾರಿ ವರ್ಕಲ್ಲಿ ಮುಂಚೆ ಚಿಕನ್ಕಾರಿ ಲಖನವಿಯಲ್ಲಿ ಪ್ಯಾಂಟ್ ಬರ್ತಾ ಬರ್ತಾಯಿದ್ದು ಕುರ್ತೀಸ್ ಎಲ್ಲ ಸೇಲ್ ಆಗ್ತಾಯಿತ್ತು ಬಟ್ ಲಾಂಗ್ ಮಿಡೀಸ್ ಲಾಂಗ್ ಟಾಪ್ ಇನ್ನೂ ತಕ್ಷಣ ಸೇಲ್ ಆಗಲಿಲ್ಲ ಬಟ್ ಅಜೀತ್ ಜೋನ್ ಒಂದೇ ಒನ್ ಕಂಪ್ನಿ ಇದಾವೆ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಬಹುತ್ ಸೈಡ್ ವರ್ಕಲ್ಲಿ ನಿಮಗೆ ಆ ಥರ ಪಾರ್ಟಿ ವೇರ್ ಪೀಸಸ್ ಕಾಂಬೋ ಆರ್ಟಿಕಲ್ ಅಪ್ ಟು ಎಮ್ ಟು ಫೈ ಎಕ್ಸ್ ಎಲ್ ಚಕ್ನ ಸೈಜಸ್ ನಿಮಗೆ ನಾನು ಬರೀ ವೆಸ್ಟರ್ನ್ ಟಾಪಲ್ಲಿ ಕೊಟ್ಬಿಡ್ತೀನಿ ನಿಮಗೆ ಫುಲ್ ಹಾಫ್ ಸ್ಲೀವ್ಸ್ ಫುಲ್ ಸ್ಲೀವ್ ಏನು ಐಟಮ್ ಟ್ರೆಂಡ್ ಜೊತೆಗೆ ನಡೆಯುತ್ತೆ ಅದು ಐಟಮ್ಗಳು ನಿಮಗೆ ಅಜಿಜೋನಲ್ಲಿ ಅವೈಲೇಬಲ್ ಸಿಗುತ್ತೆ ಯಾಕೆ ಸಿಗುತ್ತೆ ಅಜೀಜೋನ್ ಟ್ರೆಂಡಲ್ಲಿ ನಡೀತಾ ಇದೆ ಟ್ರೆಂಡಲ್ಲಿ ಹೋಗ್ತಾ ಇದೆ ಆ ಥರ ಜಿಮಿಚೂ ಅಲ್ಲಿ ಮುಂಚೆ ಸಾಡೀಸ್ಗಳು ಸೇಲ್ ಆಗ್ತಾಯಿತ್ತು ಯಾಕೆ ಟ್ರೆಂಡಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ನೀವು ಫ್ಯಾಬ್ರಿಕ್ ಎಲ್ಲ ನೋಡ್ತೀರಾ ಕ್ವಾಲಿಟಿ ಐಟಮ್ಗಳನ್ನು ನೋಡ್ತೀರಾ ಮುಂಚೆ ಜಿಮಿಚು ಅಲ್ಲಿ ಸಾಡಿ ಸೂಟ್ ರೆಡಿಮೇಡ್ ಪಾಕಿಸ್ತಾನಿ ಸೂಟ್ ಅದು ಎಲ್ಲ ಸೇಲ್ ಆಗ್ತಾ ಇತ್ತು ಕರೆಕ್ಟು ಇವಾಗೆ ವೆಸ್ಟರ್ನ್ ಟಾಪ್ ಮತ್ತು ಮಿಡೀಸಲ್ಲಿ ಆ ಥರ ಜಿಮಿಚು ಫ್ಯಾಬ್ರಿಕಲ್ಲಿ ಆರ್ಟಿಕಲ್ಗಳು ಬಂದ್ಬಿಟ್ಟಿದೆ ವಿತ್ ಸರ್ಕ್ ಪ್ಯಾಟರ್ನ್ ಯುನಿಕ್ ಡಿಸೈನ್ಸ್ ಯುನಿಕ್ ಪ್ಯಾಟರ್ನ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಬೇಕಾಗಿದೆ ಅಜಿತ್ ಜೋನ್ ಬರಬೇಕು ಯಾಕೆ ಒಂದೇ ಒನ್ ಕಂಪ್ನಿ ಇರೋದು ಅಜಿತ್ ಜೋನ್ ಟ್ರೆಂಡ್ ಜೊತೆಗೆ ನಡೆಯುತ್ತೆ ಆರ್ಟಿಕಲ್ಗಳು ಬರುತ್ತೆ ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲ್ ಪ್ರೈಸಿಗೆ ಜನ ವೀಡಿಯೋ ನೋಡಿಬಿಟ್ಟು ಕಾಲ್ ಮಾಡ್ತಾರೆ ಸರ್ ನನಗೆ ಆ ಐಟಮ್ ಅದು ಎಷ್ಟು ಬಟ್ ಸಿಂಗಲ್ ಪೀಸ್ಗೆ ಅದು ಎಲ್ಲ ಐಟಮ್ಗಳು ಸಿಗಲ್ಲ ಓನ್ಲಿ ಫಾರ್ ಯಾರು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಇಲ್ಲಾಂದರೆ ಆಲ್ರೆಡಿ ಅಂಗಡಿಗಳು ಇದಾವೆ ಅವ್ರದ್ದು ಅವ್ರಿಗೆಲ್ಲ ಅಲ್ಲಿಂದ ಬಂದು ಪರ್ಚೇಸ್ ಮಾಡ್ಬೋದು ಇಲ್ಲಾಂದರೆ ಅವ್ರಿಗೆ ಬಿಸ್ನೆಸ್ ಐಡಿಯಾ ಏನು ಬೇಕಾಗಿದೆ ಸ್ಕೀನಲ್ಲಿ ನಂಬರ್ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬಿಸ್ನೆಸ್ ಐಡಿಯಾ ಕೂಡ ಎಲ್ಲ ಅವೈಲೇಬಲ್ ಇದ್ದಾವೆ ಅಜೀತ್ ಜೋನ್ ಒಂದೇ ಕಂಪ್ನಿ ಇದ್ದಾವೆ ಟ್ವೆಂಟಿ ಒನ್ ಇಯರ್ಸ್ ಓಲ್ಡಿಂದ ನಡೀತಾ ಇದೆ ಹದಿನಾರು ಲಕ್ಷ ಪ್ಲಸ್ ಜನ ನಮಗೆ ಅಪ್ ಮಾಡ್ತಾರೆ ಯಾಕೆ ಮಾಡ್ತಾರೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ ಅದಕ್ಕೆ ಅದಕ್ಕೆ ನಾನು ಹದಿನಾರು ಲಕ್ಷ ಜನಗೆ ನಾನು ಆ ಥರ ಐಟಮ್ಗಳು ಪ್ರೊವೈಡ್ ಮಾಡ್ತೀನಿ ನೀವು ನೋಡಿ ಸ್ಯಾಡ್ಡೆಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ವಿಂಟರ್ ಸೀಸನ್ ಅಕೋರ್ಡಿಂಗು ಫ್ಯಾಬ್ರಿಕ್ ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ ಆ ಥರ ಪೀಸಸ್ ಆ ಥರ ಕಾನ್ಸೆಪ್ಟ್ ಆ ಥರ ಡಿಸೈನಿಂಗ್ ವೆರೈಟೀಸ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಏನೇನು ಬರುತ್ತೆ ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಜಾಕೆಟ್ ರಿಮೂವೇಬಲ್ ಟೈಪ್ ಆ ಥರ ಆರ್ಟಿಕಲ್ಗಳು ಇವಾಗ ಟ್ರೆಂಡಲ್ಲಿ ನಡೀತಾ ಇದೆ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಯುನಿಕ್ ಪ್ಯಾಟರ್ನ್ಸ್ಗಳು ಯುನಿಕ್ ಆರ್ಟಿಕಲ್ಗಳು ನಿಮಗೆ ಬರುತ್ತೆ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ವೆರೈಟಿ ವೈಸ್ ಆರ್ಟಿಕಲ್ಗಳು ಸಿಗ್ತಾಯಿದೆ ಇದೆ ಆ ಥರ ಬಿಸ್ನೆಸ್ ಯಾರು ಮನೆಯಿಂದ ಸ್ಟಾರ್ಟ್ ಮಾಡ್ತಾರೆ ಅವ್ರಿಗೆ ಫೆಸಿಲಿಟಿ ಕೊಡ್ತೀನಿ ಏನು ಬಿಸ್ನೆಸ್ಸಲ್ಲಿ ನಿಮಗೆ ಗೈಡೆನ್ಸ್ ಬೇಕಾಗಿದೆ ಅದು ಎಲ್ಲ ಕೊಡ್ತೀನಿ ಏನೇನು ವೆರೈಟಿಯಲ್ಲಿ ನಿಮಗೆ ಐಟಮ್ಗಳು ಸೆಲ್ ಮಾಡಬೇಕಾಗಿದೆ ಅದು ಎಲ್ಲ ನೋಡ್ತೀನಿ ಬಟ್ ಕಾನ್ಸೆಪ್ಟ್ ನೋಡಿ ಪ್ಯೂರ್ ಪ್ಯೂರ್ ಬೇಸಿಸ್ ಮೇಲೆ ಫ್ಯಾಬ್ರಿಕ್ ಮೇಲೆ ಪ್ಯೂರ್ ಫ್ಯಾಬ್ರಿಕ್ದು ಬರೀ ಬಟ್ಟೆ ಬಟ್ಟೆ ಎರಡು ಸಾವಿರ ಮೂರು ಸಾವಿರಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಬರ್ತಾಯಿದೆ ವೆಸ್ಟರ್ನ್ ಲುಕ್ಕಿಂಗಲ್ಲಿ ಕಾನ್ಸೆಪ್ಟ್ ನಾನು ಕೊಡ್ತಾಯಿದ್ದೀನಿ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ ವೆರೈಟಿ ಇದೆ ಕಾನ್ಸೆಪ್ಟ್ ಇದ್ದಾವೆ ಡಿಸೈನಿಂಗ್ಗಳು ಅವೈಲೇಬಲ್ ಇದೆ ವೆಸ್ಟರ್ನ್ ಟಾಪಲ್ಲಿ ಬರೀ ನೀವು ಲಾಂಗ್ ಮಿಡೀಸ್ ವೆಸ್ಟರ್ನ್ ಟಾಪ್ ಏನು ವೆರೈಟಿ ಬೇಕಾಗಿದೆ ಎಲ್ಲ ಸಿಗುತ್ತೆ ನೋಡಿ ಡಿಸೈನಿಂಗ್ ನೋಡಿ ನೋಡಿದ್ರು ಬರೀ ವೆಸ್ಟರ್ನ್ ಔಟ್ಫಿಟ್ ಓನ್ಲಿ ಫಾರ್ ವೆಸ್ಟರ್ನ್ ಔಟ್ಫಿಟ್ಟಲ್ಲಿ ನಮ್ಮ ಹತ್ರ ಎಷ್ಟು ಕಲೆಕ್ಷನ್ ಇದ್ದಾವೆ ನಿಮಗೆ ಗೊತ್ತಾ ಥೌಸಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ಕೂಡ ನಿಮಗೆ ವೆಸ್ಟರ್ನ್ ಔಟ್ಫಿಟಲ್ಲಿ ಸಿಗುತ್ತೆ ಬಟ್ ಆ ಥರ ಡಿಸೈನ್ಸ್ಗೆ ರೆಗ್ಯುಲರ್ ಫಾಲೋ ಅಪ್ ಮಾಡಬೇಕಾಗಿದೆ ಸ್ಕ್ರೀನಲ್ಲಿ ನಂಬರ್ ಇದ್ದಾವೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆ ವಿಡಿಯೋ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವೀಡಿಯೋಲಿ ಬರೋಣ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೆ ಕರ್ನಾಟಕ